ನೆಕ್ಸ್ಟ್ ಬರುವಂತಹದ್ದು ತುಲಾರಾಶಿ ಅಥವಾ ಲಗ್ನ. ತುಲಾರಾಶಿಯವರಿಗೆ ಶನಿ ಆರನೇ ಭಾವದಲ್ಲಿ ಬರೋದ್ರಿಂದ ಉತ್ತಮ ಫಲಿತಾಂಶಗಳನ್ನ ಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ, ಧನಪ್ರಾಪ್ತಿ, ಉದ್ಯೋಗದಲ್ಲಿ ಒಳ್ಳೆ ಆಪರ್ಚುನಿಟೀಸು, ಇನ್ಕ್ರಿಮೆಂಟು ಅಥವಾ ಪ್ರಮೋಷನು ಈ ಥರ ಎಲ್ಲ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಅಧಿಕ ಲಾಭ, ವಿದೇಶಿಯಾನ, ಒಳ್ಳೆ ಫಲಿತಾಂಶಗಳು ಶನಿ ತುಲಾರಾಶಿಯವ್ರಿಗೆ ಕೊಡ್ತಾ ಇದ್ದಾನೆ. ನೆಕ್ಸ್ಟ್ ಬರುವಂತಹದ್ದು ತುಲಾರಾಶಿ ಅಥವಾ ಲಗ್ನ. ತುಲಾರಾಶಿಯವರಿಗೆ ಶನಿ ಆರನೇ ಭಾವದಲ್ಲಿ ಬರೋದ್ರಿಂದ ಉತ್ತಮ ಫಲಿತಾಂಶಗಳನ್ನ ಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ, ಧನಪ್ರಾಪ್ತಿ, ಉದ್ಯೋಗದಲ್ಲಿ ಒಳ್ಳೆ ಆಪರ್ಚುನಿಟೀಸು, ಇನ್ಕ್ರಿಮೆಂಟು ಅಥವಾ ಪ್ರಮೋಷು.
ನೆಕ್ಸ್ಟ್ ಬರುವಂತಹದ್ದು
ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನ. ಈ ವೃಶ್ಚಿಕ ಲಗ್ನದವರಿಗೆ ಶನಿ ಐದನೇ ಭಾವದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಉತ್ತಮ ಫಲಿತಾಂಶಗಳನ್ನ ಕೊಡ್ತಾನೆ. ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ ಒಳ್ಳೆ ಲಾಭಗಳನ್ನ ತಂದು ಕೊಡ್ತಾನೆ, ಒಳ್ಳೆ ಫಲಿತಾಂಶವನ್ನು ಕೊಡ್ತಾನೆ, ಉದ್ಯೋಗದಲ್ಲಿ ಒಳ್ಳೊಳ್ಳೆ ಇನ್ಕ್ರಿಮೆಂಟು, ಪ್ರಮೋಷನ್ಸ್ ಎಲ್ಲ ಕೊಡ್ತಾನೆ. ಆದರೆ ಕೆಟ್ಟ ಸ್ನೇಹ, ಕೆಟ್ಟವರ ಪರಿಚಯಗಳು ಜಾಸ್ತಿ ಬರುವಂತಹ ಸಾಧ್ಯತೆಗಳಿದೆ. ಕೆಟ್ಟವ್ರ ಜೊತೆ ಪರಿಚಯ ಮಾಡ್ಕೊಳ್ಳೋದ್ರಿಂದ ಅದು ಮುಂದೆ ಬರುವಂತಹ ದಿನಗಳಲ್ಲಿ ಇವ್ರಿಗೆ ಅದು ಪ್ರತಿಕೂಲವಾಗಿ ಆಗಿ ಅದರಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋ ಚಾನ್ಸಸ್ ತುಂಬ ತೋರಿಸ್ತಾ ಇದೆ. ಸೊ ಹೊಸ ಪರಿಚಯ ಅಥವಾ ಹೊಸ ಫ್ರೆಂಡ್ಶಿಪ್ಗೆ ಹೋಗೋಕ್ಕಿಂತ ಮುಂಚೆ ತುಂಬ ಆಲೋಚನೆ ಮಾಡಿ ಸ್ಟೆಪ್ ತಗೊಳ್ಳೋದು ಉತ್ತಮ. ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಲವ್ ಅಫೇರ್ಸು ಈ ಥರ ಎಲ್ಲ ಆಗೋ ಸಾಧ್ಯತೆಗಳಿದೆ. ಅದು ಮುಂದಕ್ಕೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗದಿರಾ ಇವಾಗಲೇ ಸ್ವಲ್ಪ ಹುಷಾರಾಗಿ ಸ್ಟೆಪ್ ತಗೊಂಡ್ರೆ ತುಂಬ ಉತ್ತಮ. ಮನಸ್ಸನ್ನ ಹತೋಟಿಯಲ್ಲಿಟ್ಕೊಂಡು ಮುಂದುವರಿಯೋದು.
ಧನಸ್ಸು ತುಂಬ ಒಳ್ಳೆಯದು.
ರಾಶಿ ಅಥವಾ ಧನಸ್ಸು ಲಗ್ನದವ್ರಿಗೆ ಈ ಶನಿ ಸಂಚಾರದ ಗೋಚಾರ ಫಲ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಶನಿ ನಾಲ್ಕನೇ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಧನಸ್ಸು ರಾಶಿಯವರಿಗೆ ಮನೆ ಬದಲಾವಣೆ, ಉದ್ಯೋಗ ಬದಲಾವಣೆ ಅಥವಾ ಈ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗೋದು, ಪ್ರಯಾಣಗಳು ಹೆಚ್ಚು, ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಕೀಲು ನೋವು ಮತ್ತು ಮಾನಸಿಕವಾಗಿ ಚಿಂತೆ ಜಾಸ್ತಿ ಮಾಡುವಂತಹ ಸಾಧ್ಯತೆಗಳಿದೆ. ಇವರು ಸೂರ್ಯ ನಮಸ್ಕಾರ ಮಾಡೋದು ತುಂಬ ಉತ್ತಮ. ಧನಸ್ಸು ರಾಶಿ ಅಥವಾ ಧನಸ್ಸು ಲಗ್ನದವ್ರಿಗೆ ಈ ಶನಿ ಸಂಚಾರದ ಗೋಚಾರ ಫಲ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಶನಿ ನಾಲ್ಕನೇ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಧನಸ್ಸು ರಾಶಿಯವರಿಗೆ.